ಲೈಂಗಿಕ ಕ್ರಿಯೆ ಅಂತಂತನ್ನೋದು at a very young age ಬರುತ್ತೆ.
ಹ್ಞೂ ಎಸ್ ಎಸ್
ಅದಕ್ಕೆ ನೀವು ಅಡಲ್ಟೇ ಆಗಬೇಕು ಅಂತ ಇಲ್ಲ, 30+ ಆಗಬೇಕಂತಿಲ್ಲ.
ಇಲ್ಲ,
ಎಸ್ಪೆಷಲಿ ಈಗಿನ ಕಾಲದಲ್ಲಿ ವೆರಿ ಯಂಗ್,
13, 14 ಎಲ್ಲ ಇವು.
ಹಾಂ, teenagers are involving in sexual activity.
ಎಸ್,
ಜನರಿಗೆ ಈ ಥರ ಇನ್ಫಾರ್ಮೇಷನ್ ಬೇಕಿತ್ತು, ಅಥವಾ ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ಮೀಡಿಯಾ ಇದರಲ್ಲಿ ಯಾರೂ ಇದ್ರ ಬಗ್ಗೆ ಇಲ್ಲಿ ತನಕ ಮಾತಾಡಿರಲಿಲ್ಲ. ಅದು ಒಂದು ಬೇಜಾರಾಗುತ್ತೆ. ಯಾಕಂತಂದರೆ it's a very basic knowledge that we all need to have.
correct. ಹ್ಞೂ
ಇದು ತಪ್ಪು, ಇದು ಸರಿ ಅಂತ ಅನ್ನಕ್ಕೆ ನಾನು ಯಾರೂ ಅಲ್ಲ, ಬಟ್ ಇದನ್ನು ಮಾಡಿದರೆ ಏನಾಗುತ್ತೆ ಅಂತ ತಿಳ್ಕೋಬೇಕು.
ಹ್ಞೂ ಕರೆಕ್ಟ್ ಕರೆಕ್ಟ್.
ಈಗ ನಾವು ಕಾರ್ ಡ್ರೈವಿಂಗ್ ಮಾಡ್ತಾ ಇರ್ತೀವಿ, ಎಕ್ಸಿಲೇಟ್ರ್ ಜೋರಾಗಿ ಒತ್ತಿದ್ರೆ ಸ್ಪೀಡಾಗಿ ಹೋಗಿ ನಾನು ಎಲ್ಲಾದರೂ ಆಗ್ಬೋದು ಅನ್ನೋ ಒಂದು ತಿಳುವಳಿಕೆ ಇರಬೇಕು.
ಹ್ಞೂ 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 ಆಕ್ಸಿಡೆಂಟ್ ಆಗುತ್ತೆ. ಹಾಂ, ಎಸ್, ಇರಬೇಕು.
ಸೊ ಆವಾಗ ಗಾಡಿ ಯಾವ ಸ್ಪೀಡಲ್ಲಿ ಹೋದರೆ the ಕಂಟ್ರೋಲ್ ಇರ್ಬೋದು, and the journey should also be safe and enjoyable.
ನಾವು ಕಂಟ್ರೋಲ್ ಮಾಡ್ಬೋದು. ಹ್ಞೂ ಹ್ಞೂ correct, Safe. ಹ್ಞೂ ಹ್ಞೂ Yes yes sir, sex ಮಾಡಿದ್ರೆ ಸೊ ವೀಕ್ ಆಗ್ಬಿಡ್ತಾರ?
That is important. ಅಮೃತನ ಜಾಸ್ತಿ ಕುಡಿದ್ರೆ ವಿಷ ಆಗ್ಬಿಡುತ್ತೆ.
ಹ್ಞೂ
ನೀವು ಯಾವುದನ್ನೇ ಮಾಡಿ, ನೀವು ಬೇಕಿತ್ತಂದರೆ ಸ್ಪೋರ್ಟ್ಸ್ ಮಾಡ್ಬೋದು, ಅಥವಾ ಸೆಕ್ಸ್ ಮಾಡ್ಬೋದು, ಅಥವಾ ಎನಿ ಅದರ್ ಆ್ಯಕ್ಟಿವಿಟಿ, ಊಟನೂ ಆಗ್ಬೋದು, ರೀಡಿಂಗ್ ಆಗ್ಬೋದು, ಎನಿ ಆ್ಯಕ್ಟಿವಿಟಿ.
ಹ್ಞೂ ಓಕೆ.
ಅದು ಒಂದು ಮಿತಿ ಮೇಲೆ ಜಾಸ್ತಿ ಆಯಿತು ಅಂತಂತಂದರೆ it is not good.
ಹ್ಞೂ ಹ್ಞೂ okay,
Anything in excess is not good. ಅತಿವೃಷ್ಟಿನೂ ಇರಬಾರ್ದು, ಅನಾವೃಷ್ಟಿನೂ ಇರಬಾರ್ದು ಅಲ್ವಾ?
ಇರಬಾರ್ದು. ಹ್ಞೂ ಹ್ಞೂ
So yes, sex, good sex will always benefit in good health, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಯಾಕಂತಂದರೆ after the sexual act there are few hormones which are released, like oxytocin is released or endorphins are released. They are good hormones, they are happy hormones.
Okay okay,
It is good for health, ಇಲ್ಲ ಅಂತಲ್ಲ. ಬಟ್ ನಾನು ಬರೀ ಇದನ್ನೇ ಮಾಡ್ತೀನಿ ಅಂತನ್ನೋದು ತಪ್ಪಾಗುತ್ತೆ.
ಕರೆಕ್ಟ್.
ಈಗ for example 30 to 45 minutes of brisk walk ಅಥವಾ jog is good for health.
ಹ್ಞೂ ಹೌದು,
ಹಾಗಂತಂದ್ಬಿಟ್ಟು ಇಲ್ಲ ನಾನು 4-4 ಗಂಟೆ ನಡೀತೀನಿ, ನಾನು 4-4 ಗಂಟೆ ಓಡ್ತೀನಿ ಅಂತಂತಂದರೆ ಆಗಲ್ಲ.
ಆಗಲ್ಲ.
ಸೊ ಇದು ಕೂಡ ಹಾಗೆ.
ಹ್ಞೂ ಓಕೆ. ಸೊ ಈಗ ಪೀರಿಯಡ್ಸ್ ಟೈಮ್ನಲ್ಲೂ ಕೂಡ ಸೆಕ್ಸ್ ಮಾಡೋದು ಸೇಫಾ ಅಂತ?
Ideally no. ಯಾಕಂತಂದರೆ see, the lady will be having cramps, chances of infection is very more.
ಹ್ಞೂ ಹ್ಞೂ Sex ಮಾಡಿದ್ರೆ ಆಯಸ್ಸು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಹೌದಾ ಅಂತ?
Ideally no. ನನಗೆ ಆ ಥರ ಏನು ಅನಿಸಲ್ಲ.
ಹ್ಞೂ
ಸೆಕ್ಸ್ ಮಾಡೋದ್ರಿಂದ ಆಯಸ್ಸು ಜಾಸ್ತಿ ಆಗುತ್ತೆ ಅಂತಂತಂದರೆ, sex is a physiological need for the body.
ಹ್ಞೂ
ಈಗ ನಾವು ಹೇಗೆ How food is necessary for body, ಹಾಗೆ sex is also a endocrinological need and a physiological need to the body. ಆದರೆ ಸೆಕ್ಸ್ ಮಾಡೋದ್ರಿಂದ ತುಂಬ ವರ್ಷ ಬದುಕ್ತಾರೆ ಅಂತ ಅನ್ನೋದು ತಪ್ಪು. ಅಥವಾ ನೀನು ಇಷ್ಟು ದಿವಸಕ್ಕೆ ಅಥವಾ ಈ ಏಜಿಗೆ ಇಷ್ಟು ಸೆಕ್ಸ್ ನೀನು ಮಾಡಲೇಬೇಕು ಅಂತ ಅನ್ನೋದು ತಪ್ಪು. ಯಾಕಂತಂದರೆ ಒಬ್ರೊಬ್ರದ್ದು ಕೆಪಾಸಿಟಿ ಒಂದೊಂದು ಥರ ಇರುತ್ತೆ.
ಹ್ಮ್ ಹ್ಮ್
ಒಂದು ವ್ಯಕ್ತಿ ಒಂದು ಗಂಟೆಯಲ್ಲಿ 10 ಕಿಲೋಮೀಟ್ರ್ ಓಡ್ಬೋದು,
ಹೌದು. ಹ್ಮ್
ಇನ್ನೊಂದು ವ್ಯಕ್ತಿ 1 ಕಿಲೋಮೀಟ್ರ್ ಓಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಹಾಗಂತಂದ್ಬಿಟ್ಟು he is more healthy, he is unhealthy ಅಂತ ಹೇಳಲಿಕ್ಕೂ ಆಗಲ್ಲ.
ಹ್ಮ್
ಅಥವಾ ಒಬ್ರೊಬ್ರದ್ದು ಕೆಪಾಸಿಟಿ ತುಂಬ ಚೆನ್ನಾಗಿರುತ್ತೆ. ಒಬ್ರೊಬ್ರು ಮೃಷ್ಟಾನ್ನ ಭೋಜನನೇ ಮಾಡಿಬಿಡ್ಬೋದು, ಅಂದರೂ ಮತ್ತೆ ಎಕ್ಸ್ಟ್ರಾ ತಿನ್ನೋ ಅಷ್ಟು ಕೆಪಾಸಿಟಿನೂ ಇರುತ್ತೆ. ಅಥವಾ ಒಬ್ರೊಬ್ರಿಗೆ ಸ್ವಲ್ಪ ಊಟದಲ್ಲೇ ಸಮಾಧಾನ ಆಗ್ಬಿಡುತ್ತೆ.
ಕರೆಕ್ಟ್. ಹ್ಮ್ ಹ್ಮ್ ಸಾಕು ಅನ್ಸ್ಬಿಡುತ್ತೆ.
ಹಾಂ, ಹೀಗೆ ಇದೆ ಅಂತ ಕ್ರೈಟೀರಿಯಾ ಇರಲ್ಲ.
ಹಾಂ ಹಾಂ.
That S, ಇಷ್ಟು ಮಾಡಿದ್ರೇ ನಾರ್ಮಲ್ಲು, ಇಷ್ಟು ಇದನ್ನು ಮಾಡಿದ್ರೇ ಅಬ್ನಾರ್ಮಲ್ಲು ಅಂತಂತಂದು.
ಹ್ಮ್. ಓಕೆ. ಸೊ ಈಗ ಹುಡುಗಿಗಿಂತ ಜಾಸ್ತಿ ಹೆಣ್ಣು ಮಕ್ಕಳಿಗೆ ಲೈಂಗಿಕ ಆಸಕ್ತಿ ಜಾಸ್ತಿ ಇರುತ್ತೆ.
ಇಬ್ಬರದು ಎಂಡೋಕ್ರೈನ್ ಡಿಫ್ರೆಂಟ್ ಇದೆ ಇದರಲ್ಲಿ. For a female, yes, the duration that she can involve in the act is pretty longer compared to the man.
Man.
Yes.
Okay. ಅಂದರೆ ಹುಡುಗನಿಗಿಂತ ಹುಡುಗಿಗೆ ಸ್ವಲ್ಪ ಜಾಸ್ತಿ ಲೈಂಗಿಕ ಆಸಕ್ತಿ ಅನ್ನೋದಕ್ಕಿಂತ ಡ್ಯೂರೇಷನ್ ಜಾಸ್ತಿ ಇರುತ್ತೆ ಅಂತ, ಸಮಯ ಜಾಸ್ತಿ ತೆಗೆದುಕೊಳ್ತಾರೆ ಅನ್ನುವಂಥದ್ದು.
ಹಾಂ, ಸಮಯ ಜಾಸ್ತಿ ತಗೊತಾರೆ ಅಂತ ಅನ್ನೋದಕ್ಕಿಂತ ಅವರಲ್ಲಿ, I don't know if I am right in saying this, for a man sex is a organ,
hmm.
but for a women sex is in the brain. Right? ನೀವು ದೈಹಿಕ, ಯಾಕಂತಂದರೆ ಲೈಂಗಿಕ ಕ್ರಿಯೆ ಅನ್ನೋದು ಅದು ಒಂದು ದೈಹಿಕ ಕ್ರಮ ಅಲ್ಲ, ಅದು ಮಾನಸಿಕ, ಭಾವನಾತ್ಮಕ ಮತ್ತು ದೈಹಿಕ act.
ಅಲ್ಲ. Okay.
It is not just a physical act, it is a mental, physical, at the same time an emotional act.
hmm.